ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಪ್ರಿಯ ದೇವ ಮಕ್ಕಳೇ, ಇಂದು ಸಹ ನಾವು ನೆಹೆಮೀಯನ ಕಾಲದಲ್ಲಿ ಅವರು ಯೆರೂಸಲೇಮಿನ ಗೋಡೆ ಕಟ್ಟಿದ ಮೇಲೆ ದೇವರು ಯಾವ ರೀತಿ ಅವರಿಗೆ ಆನಂದವನ್ನು ಉಲ್ಲಾಸವನ್ನು ಉಂಟು ಮಾಡಿದ್ರು, ಅದೇ ಥರ ನಿಮ್ಮ ದುಃಖವನ್ನು ತೆಗೆದು ನಿಮ್ಮ ಹೋರಾಟಗಳ ನಡುವೆಯೇ ದೇವರು ನಿಮ್ಮ ತಲೆ ಎತ್ತುವಂತೆ ಮಾಡೋರಾಗಿದ್ದಾರೆ. ವಿಶೇಷವಾದ ಆನಂದವನ್ನು ನಿಮಗೆ ದಯಪಾಲಿಸ್ತಾರೆ. ದಯವಿಟ್ಟು ನೋಡ್ರಿ, ಕೇಳಿಸ್ಕೊಳ್ಳ್ರಿ, ಆನಂದ. ಯೇಸುವನ್ನೇ ನಂಬು. ಮಾತ್ರವಲ್ಲದೆ ನನಗಾಗಿ ನಿನಗಾಗಿ ಜೀವದಿಂದಿದ್ದಂಥ ಯೇಸುವನ್ನ ನೀನು ನಂಬು. ನನಗಾಗಿ ನಿನಗಾಗಿ ಬರ್ತಾ ಇರುವಂಥ ಯೇಸುವನ್ನ ನೀನು ನಂಬು, ನಿನಗೆ ಆನಂದ ಇರ್ತದೆ. ಸರಿ, ಮೂರನೇದಾಗಿ ನಾವು ಓದೋಣ. ಹೇಮಂತ್ ಓದ್ತೀಯಪ್ಪ? ಹಾ, ಮೂರನೇದಾಗಿ ಓದೋಣ. ಈ ವಾಕ್ಯ ಓದ್ರಿ, ಗಲಾತ್ಯ ಐದು ಇಪ್ಪತ್ತೆರಡು, five twenty two. ಈ the second point is, if you have faith of Jesus you will have joy. If you have faith of joy, ನಿಮಗೆ ದೇವರ ಮೇಲಿನ ನಂಬಿಕೆ ಇದ್ರೆ ನಿಮಗೆ ಸಂತೋಷ ಆನಂದ ಉಂಟಾಗಿ. If you have faith and of Jesus. Okay, ಮೂರನೇದಾಗಿ ಹೋಗೋಣ. ಮೂರನೇದಾಗಿ ಹಾ ಗಲಾತ್ಯ ಐದು ಇಪ್ಪತ್ತೆರಡು.
ಆದರೆ ದೇವರಾತ್ಮನಿಂದ ಉಂಟಾಗುವ ಫಲವೇನೆಂದರೆ ಪ್ರೀತಿ, ಸಂತೋಷ, ಸಮಾಧಾನ, ದೀರ್ಘಶಾಂತಿ, ದಯೆ, ಉಪಕಾರ, ನಂಬಿಕೆ, ಸಾಧುತ್ವ, ಕ್ಷಮೆ, ದಮೆ ಇಂಥವುಗಳೇ.
ಹಾ ಸರಿ, ಎಲ್ಲರೂ ಗಮನ ಇಡಿ. ಇದಕ್ಕೆ ಫಲಗಳು ಅಂತಾರ, ಫಲ ಅಂತಾರ. ಯಾಕಂದ್ರೆ ಎಷ್ಟೊಂದಿದೆಲ್ಲ ಕ್ಯಾರೆಕ್ಟರಿಸ್ಟಿಕ್ ನೋಡಿ, ಎಷ್ಟಿದೆ ನೋಡಿ. ಹಾ, ಪ್ರೀತಿ, ಸಂತೋಷ, ಸಮಾಧಾನ, ದೀರ್ಘಶಾಂತಿ, ದಯೆ, ಉಪಕಾರ, ನಂಬಿಕೆ, ಸಾಧುತ್ವ, ಶಮೆದಮೆ, ಎಷ್ಟಿದೆ? ಒಂಬತ್ತಲ್ಲ. ಗ್ರಾಮರ್ ಪ್ರಕಾರ ಏನ್ ಹೇಳ್ಬೇಕು ಹೇಳ್ರಿ? ಫಲಗಳು ಅಲ್ವಾ? Grammar, the correct grammar is ಏನು? ಫಲಗಳು, the fruits. But ಹಾಗಾದ್ರೆ ಬೈಬಲ್ ತಪ್ಪಾ? ಬೈಬಲ್ ತಪ್ಪಿಲ್ಲ, ಫ್ರೂಟ್. ಹಂಗಾದ್ರೆ ಒಂದು ಕ್ಯಾರೆಕ್ಟರ್ ನನಗೆ ನಿನಗೆ ಇಲ್ಲದೆ ಹೋದ್ರು ಪವಿತ್ರಾತ್ಮನ ಫಲ ನನಗೆ ನಿನಗಿಲ್ಲ, ಆ ಆನಂದ ನನಗೆ ನಿನಗುಂಟಾಗಲ್ಲ. ಒಂದು ಕ್ಯಾರೆಕ್ಟರ್, ಈ ಒಂಬತ್ತು ಸೇರಿ ಒಂದು ಫಲ ಆಗುತ್ತೆ. ಸೊ ಪ್ರಿಯ ದೇವರ ಮಕ್ಕಳೇ, ಹಾಗಾದರೆ ಮೂರನೇದಾಗಿ ನನಗೆ ನಿನಗೆ ಆನಂದ ಉಂಟಾಗೋದು ಯಾವುದರಿಂದ ಗೊತ್ತಾ? ಯಾರಮ್ಮ ಓದಿದ್ದಾವಾಗಲೇ? ಹಾಂ, ಓದಪ್ಪ, ನೀನು ಓದಪ್ಪ. ಹಾಂ, ಏನು? ಹಾಂ, ಓದಪ್ಪ ಮುನ್ರಾಜ್.
ದೇವರಾತ್ಮನ ಫಲದಿಂದ ಆನಂದ ಉಂಟಾಗುತ್ತದೆ.
Very good. ದೇವರಾತ್ಮನ ಫಲ. ದೇವರೇ, through the fruit of the Holy Spirit we get joy. Through the fruit of the Holy Spirit. ಎಲ್ಲರೂ ಗಮನ. ವೆರಿ ಗುಡ್ ಮಕ್ಕಳೆಲ್ಲ ಬರ್ಕೊಳ್ತಾ ಇದ್ದೀರಾ. ವೆರಿ ಗುಡ್ ಮಕ್ಕಳೇ. ಓ, ನೀವೆಲ್ಲ ಸಂಡೇ ಸ್ಕೂಲಲ್ಲಿ ಸಖತ್ತಾಗಿ ಪಾಠ ಹೇಳ್ಕೊಟ್ಟಿರ್ತಾರೆ ನಿಮಗೆ ಟೀಚರು. ಹಾಂ, ಕಡ್ಡಿ ತಗೊಂಡು ಹೊಡೆದಿರ್ತಾರೆ ನಿಮಗೆ ಅಲ್ಲ ಮಕ್ಕಳೇ? ಹಾಂ, right, very good. Through the through the fruit of the Holy Spirit. ಎಲ್ಲರೂ ಗಮನ ಇಡಿ. ಪವಿತ್ರಾತ್ಮನ ಫಲ ಸುಮ್ಮನೆ ಸಿಗಲ್ಲ. ನಾವು ಅನೇಕ ಎದುರುಗಾಳಿ ಬಿರುಗಾಳಿಗೆ ವಿರುದ್ಧವಾಗಿ ನಾನು ನೀನು ಹೋದ್ರೇನೆ ನನಗೆ ನಿನಗೆ ಫಲ ಸಿಗೋದು. ಪವಿತ್ರಾತ್ಮನ ಫಲ. ಕಷ್ಟಪಡಬೇಕು, ಪ್ರಯಾಸ ಪಡಬೇಕು ಅಲ್ವಮ್ಮ? ನನಗೆ ಗೊತ್ತಿಲ್ಲಮ್ಮ ಯಾರ್ಯಾರು ಯಾವ್ಯಾವ ಕಷ್ಟದಲ್ಲಿದ್ದೀರಾ, ಯಾವ್ಯಾವ ಪ್ರಯಾಸದಲ್ಲಿದ್ದೀರಾ, ಯಾವ್ಯಾವ ದುಃಖದಲ್ಲಿದ್ದೀರಾ, ಯಾವ್ಯಾವ ವೇದನೆ ನಿಂದೆಗಳಲ್ಲಿ ಹೋಗ್ತಾ ಇದ್ದೀರಾ. ಬಿಡಬೇಡಿ. ಪವಿತ್ರಾತ್ಮನ ಫಲದಿಂದ ನಮಗೇನಾಗ್ತದೆ? ಆನಂದ ಉಂಟಾಗ್ತದೆ. ನಾಲ್ಕನೇದಾಗಿ ಒಂದು ಥೆಸಲೋನಿಕ ಒಂದನೇ ಅಧ್ಯಾಯ ಆರನೇ ವಚನ. ಇಲ್ಲಿ ಸ್ತ್ರೀಯರಲ್ಲಿ ರೀನಾ ಸಿಸ್ಟರ್ ಓದ್ರಿ. ಹಾ, ಬೇಗ. ಒಂದು ಥೆಸಲೋನಿಕ ಒಂದು ಆರು, First Thessalonians chapter one verse six. ಹಾ, ಓದಿ.
ಇದಲ್ಲದೆ ನೀವು ಬಹಳ ಹಿಂಸೆಯನ್ನು ಅನುಭವಿಸಬೇಕಾಗಿದ್ದರೂ ಪವಿತ್ರಾತ್ಮನಿಂದುಂಟಾದ ಆನಂದದೊಡನೆ ದೇವರ ವಾಕ್ಯವನ್ನು ಅಂಗೀಕರಿಸಿ ನಮ್ಮನ್ನು ಕರ್ತನಾದ ಯೇಸುವನ್ನು ಅನುಸರಿಸುವವರಾಗಿದ್ದೀರಿ.
ಹಾ ಹಾ ಎಸ್, ಈ ವಾಕ್ಯದಲ್ಲಿ ಏನ್ ಬರ್ದಿದೆ ನೋಡಿ. ನೀವು ಬಹಳ ಹಿಂಸೆಯನ್ನು ಅನುಭವಿಸಬೇಕಾಗಿದ್ರು. ನೀನು ಯೇಸು ಸ್ವಾಮಿ ನಂಬಿರೋದ್ರಿಂದ, ನೀನು ದೀಕ್ಷಾಸ್ನಾನ ತಗೊಂಡಿರೋದ್ರಿಂದ, ನೀನು ಯೇಸುವಿಗೆ ನಿನ್ನ ಜೀವಿತ ಒಪ್ಪಿಸಿಕೊಟ್ಟಿರೋದ್ರಿಂದ ನಿನ್ಗೆ ಹಿಂಸೆ ಆಗಿರ್ಬೋದಮ್ಮ, ನಿಂಗೆ ಹಿಂಸೆ ಇರಬಹುದು. ಎಲ್ರೂ ಗಮನ ಇಡಿ, ಕ್ರಿಸ್ತಿಯ ಜೀವಿತ ಅನ್ನೋದು ಹಿಂಸೆ ಇಲ್ಲದೆ ಇಲ್ಲ, ಸರಿನಾ? ಕ್ರಿಸ್ತಿಯ ಜೀವಿತ ಅನ್ನೋದು ನನಗೆ ನಿನಗೆ ಹಿಂಸೆ ಇದೆ. ಇಲ್ಲಿ ಇಲ್ಲಿರುವಂಥ ಎಲ್ಲರೂ, ನೀವೆಲ್ಲರೂ ಸುಮ್ಮನೆ ಎಲ್ಲ ಚೆನ್ನಾಗಿದೆ ಅಂತ ಬಂದಿಲ್ಲ. ನಿಮ್ಗೆ ಹಿಂಸೆ ಮಧ್ಯದಲ್ಲಿ ಬಂದಿದ್ದೀರಾ, ದುಃಖ ಮಧ್ಯದಲ್ಲಿ ಬಂದಿದ್ದೀರಾ, ಕಷ್ಟದ ಮಧ್ಯದಲ್ಲಿ ಬಂದಿದ್ದೀರಾ, ವೇದನೆ ಮಧ್ಯದಲ್ಲಿ ಬಂದಿದ್ದೀರಾ. ಯೇಸು ಸ್ವಾಮಿ ನಂಬಿದ್ರಿಂದ ನಿಮಗೆ ಜನ ಏನೇನೋ ಹೇಳ್ತಾ ಇದ್ದಾರೆ. ಸೊ ಈ ಹಿಂಸೆಯನ್ನು ಅನುಭವಿಸ್ಬೇಕಾಗಿದ್ರೂ ಸಹ ನೀವೇನ್ ಮಾಡಿದಿರ ಗೊತ್ತಾ? ಆನಂದದೊಡನೆ ದೇವರ ವಾಕ್ಯವನ್ನು ಅಂಗೀಕರಿಸಿದಿರ. ಹಲ್ಲೆಲೂಯಾ ಅಲ್ವಮ್ಮ? ಕಷ್ಟ ಇಲ್ಲ, ಹಿಂಸೆ ಇಲ್ಲ ಅನ್ನೋರು ಯಾರು ಇಲ್ಲ ಇಲ್ಲಿ. Everybody is going through. ನನ್ನನ್ನು ಮೊದಲುಗೊಂಡು ಎಲ್ಲರೂ ಯೇಸು ಸ್ವಾಮಿ ನಾನು ನೀನು ನಂಬಿದ್ರಿಂದ ಇವತ್ತು ನಾನು ನೀನು ಏನೆಲ್ಲ ಅನ್ಸ್ಕೊಂಡಿದ್ದೀವಿ ಪ್ರಿಯರೇ. ಇನ್ನೂ ಅನ್ಸ್ಕೊಳ್ತಾರವ್ರು ಎಷ್ಟೋ ಜನ ಇರ್ಬೋದು, ಇನ್ನೂ ಹೇಳಿಸ್ಕೊಳ್ತಾರಂತ ಎಷ್ಟೋ ಜನ ಇರ್ಬೋದು, ಎಷ್ಟೋ ಜನಕ್ಕೆ ಪರ್ಸಿಕ್ಯೂಷನ್ಗಳಿರ್ಬೋದು. ಆದರೆ ಪ್ರಿಯ ದೇವರ ಮಕ್ಕಳೇ, ದೇವರ ವಾಕ್ಯವನ್ನು ನೀನು ಅಂಗೀಕರಿಸಿದ್ರೆ. ಹಾಗಾದರೆ ನಾಲ್ಕನೇದಾಗಿ ನನಗೆ ನಿನಗೆ ಆನಂದ ಬರೋದು ಯಾವುದರಿಂದ? ಪ್ಲೀಸ್ ರೀಡ್ it. ಓದಮ್ಮ, ಓದಮ್ಮ. ಹಾ,
ದೇವರ ವಾಕ್ಯವನ್ನು ಹಿಂಸೆಯಲ್ಲಿಯೂ ಅಂಗೀಕರಿಸುವುದರಿಂದ ಆನಂದ ಉಂಟಾಗುತ್ತದೆ.
When you receive God's word in the persecution, you get joy.
ನಾನು ನಂಬ್ತೀನಿ ಪ್ರಿಯ ದೇವರ ಮಕ್ಕಳೇ, ನೀವು ಖಂಡಿತವಾಗಿ ಈ ಸಂದೇಶದ ಮೂಲಕವಾಗಿ ಆಶೀರ್ವದಿಸಲ್ಪಟ್ಟಿದ್ದೀರಿ ಎಂಬುದಾಗಿ. ಕರ್ತನು ಖಂಡಿತವಾಗಿ ನಿಮಗೆ ಆನಂದವನ್ನು ದಯಪಾಲಿಸ್ತಾರೆ. ಒಂದು ವೇಳೆ ಯಾರಾದರೂ ಇವತ್ತು ಕಾಯಿಲೆಯಿಂದನೋ ಅಥವಾ ಅನಾರೋಗ್ಯದಿಂದನೋ ನೀವು ನಿಮ್ಮವರಾಗಲಿ ಅಥವಾ ನೀವಾಗಲಿ ಕಷ್ಟಪಡ್ತಾ ಇರೋದಾದರೆ ನಿಮಗಾಗಿ ನಾನು ಪ್ರಾರ್ಥನೆ ಮಾಡೋಕ್ಕೆ ಇಷ್ಟಪಡ್ತೀನಿ. ಖಂಡಿತವಾಗಿ ದೇವರು ನಿಮಗೆ ವಿಶೇಷವಾದ ಆನಂದವನ್ನು ದಯಪಾಲಿಸ್ತಾರೆ. ಪ್ರಾರ್ಥನೆ ಮಾಡೋಣವಾ? ಪರಮ ಪ್ರೀತಿಯುಳ್ಳ ತಂದೆ ಆದವರೇ, ನಿಮಗೆ ಸ್ತೋತ್ರ. ಈ ಒಂದು ಸಂದರ್ಭದಲ್ಲಿ ಸ್ವಾಮಿ, ಯಾರ್ಯಾರು ತಮ್ಮ ಜೀವಮಾನದಲ್ಲಿ ದೇವರೇ ಮುಖ್ಯವಾಗಿ ಕಾಯಿಲೆ ಅನಾರೋಗ್ಯದಿಂದ ದೇವರೇ ಅವರ ಆನಂದವನ್ನು ಕಳ್ಕೊಂಡಿದ್ದಾರೋ ಅವರಿಗೆ ಈಗಲೇ ನಿನ್ನ ರಕ್ತ ಸೋರುವಂಥ ಕರಗಳಿಂದ ಅವರನ್ನ ಮುಟ್ಟಿ ಅವರಿಗಿರುವಂಥ ದುಃಖವನ್ನು ಹೋಗಲಾಡಿಸಿ ಅವರಿಗೆ ಆನಂದವನ್ನು ನೀನು ದಯಪಾಲಿಸಪ್ಪ. ಹೌದಪ್ಪ, ನೀನು ವಿಶೇಷವಾದ ಆನಂದವನ್ನು ಕೊಡುವಂಥ ದೇವರಾಗಿದೆಯಾ, ಅದಕ್ಕಾಗಿ ಸ್ತೋತ್ರಪ್ಪ. ಪರಮಾನಂದ ತೈಲದಿಂದ ಅವರನ್ನ ತುಂಬಪ್ಪ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. God bless you. ಸ್ವರ್ಗದ ಆನಂದ ನಿಮ್ಮನ್ನು ತುಂಬಿ ತುಳುಕಲಿ.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು.
ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.